ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬಂಧು ಮಿತ್ರರಿಗೂ ಈ ವಿಡಿಯೋ ಬಗ್ಗೆ ತಿಳಿಸೋದನ್ನ ಮರಿಬೇಡಿ ಹಾಗೂ ಈ ಚಾನಲ್ ಬಗ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ತಿಳಿಸೋದನ್ನ ಮರಿಬೇಡಿ. ಇಂದಿನ ದಿನ ತಮಗೆ ಯಾವ ಬಗ್ಗೆ ಮಾಹಿತಿ ನೀಡ್ತೀನಪ್ಪ ಅಂದರೆ, ನನ್ನ ಹಿಂದಿನ ವಿಡಿಯೋಲಿ ಸಾಲದ ಮನೆ ಅಂದರೆ ಆರನೆಯ ಮನೆಯನ್ನು ತಮಗೆ ಒಂದು ಚಿಕ್ಕದಾದ ಮಾಹಿತಿ ಕೊಟ್ಟಿದೆ. ಅದರದೇ ಆದ ಆರನೇ ಮನೆಯಲ್ಲಿ ಇನ್ನೊಂದು ಭಾಗವಿದೆ, ಅಂದರೆ ಕೆಲಸದ ವಿಚಾರದ ಬಗ್ಗೆ. ಅಂದರೆ ನಾವು ಯಾವುದೋ ಒಂದು ಕೆಲಸ ಅಂದರೆ ನಾವು ಏನೋ ಒಂದು ವೃತ್ತಿ ಅನ್ನೋದು ಮಾಡ್ತಾ ಇದ್ದೀವಪ್ಪ, ಆದರೆ ಅಲ್ಲಿ ಕಿರುಕುಳ ಇದೆ. ಅಂದರೆ ತಮಗೆಲ್ಲ ತಿಳಿದಿರ್ಬೋದು, ಎಷ್ಟೋ ಜನರಲ್ಲಿ ಏನಪ್ಪ ಅಂದರೆ ಈ ಯಾವುದೋ ಒಬ್ಬ ವ್ಯಕ್ತಿ ಒಂದು ಯಾವುದೋ ಒಂದು ಜಾಗದಲ್ಲಿ ಇದ್ದಾನೆ, ಅರೆ ಅಲ್ಲಿ ಸಿಕ್ಕಾಪಟ್ಟೆ ಕಿರುಕುಳ ಅನ್ನೋದಿದೆ. ಅಂದರೆ ಅಂದರೆ ಮೇಲಿನ ಅಧಿಕಾರಿಯಿಂದನ ಆಗಲಿ ಅಥವಾ ಅವ್ರಿಗೆ ಕೆಳ ಒಂದು ಕೆಳಮಟ್ಟದಲ್ಲೇ ಆಗಲಿ ಅಥವಾ ಅವರಿಗೆ ಹಿತಶತ್ರುಗಳು ಅಂದರೆ ಅವರ ಸ್ನೇಹಿತರನ್ನೇ ಹಿತಶತ್ರುಗಳಾಗಿ ಇರ್ತಾರೆ. ಇದು ಇಲ್ಲಿ ನಾವು ನೋಡೋಕರೆ ಈ ಒಂದು ಒಂದು ಏನು ಜಾಬ್ ಅಂತ ಹೇಳಕ್ಕರೆ ನಾವು ಪೂರ್ತಿಯಾಗಿ ನೋಡ್ಬೇಕನ್ನೋದಾದರೆ ನಮ್ಮ ಲಗ್ನದಿಂದ ಆರನೇ ಮನೆ ಹಾಗೂ ಹತ್ತನೇ ಮನೆಯನ್ನು ನೋಡ್ತೀವಿ, ಮತ್ತು ಒಂದು ಐದನೇ ಮನೆಯನ್ನು ಇಷ್ಟನ್ನು ಕನ್ಸಿಡರ್ ಮಾಡ್ತೀನಿ. ಆದರೆ ಈ ಟಾಪಿಕಲ್ಲಿ ಆರನೇ ಮನೆಯ ಬಗ್ಗೆ ವಿಚಾರದ ಬಗ್ಗೆ ಮಾತ್ರ ಹೇಳ್ತೀನಿ. ಯಾಕಂದರೆ ಇದ್ರ ಜೊತೆಯಲ್ಲಿ ಏಳನೇ ಮನೆಯೂ ನಾವು ನೋಡ್ಕೊತೀವಿ. ಯಾಕಂದರೆ ಆ ವ್ಯಕ್ತಿ ಏನಾದ್ರು ಬಿಸ್ನೆಸ್ ಏನಾದ್ರು ಮಾಡ್ತಾ ಇದ್ರೆ ಮಾತ್ರ. ಇದು ಎರಡನೇ ಟಾಪಿಕಲ್ಲಿ ತೊಗೊತೀನಿ, ಎರಡು ಅಥವಾ ಮೂರನೇ ಟಾಪಿಕಲ್ಲಿ. ಆದರೆ ಈ ಆರನೆಯ ವಿಚಾರ ಬಂದಿದ ತಕ್ಷಣ ಯಾವ ಕಾರಣಾಂತರದಲ್ಲಿ ಅಂದರೆ ತಮಗೆ ತಮಗೆಲ್ಲ ಗೊತ್ತಿರುತ್ತೆ, ಅಂದರೆ ಈ ಶತ್ರುಗಳ ಕಾಟದಂತೆ, ಅಂದರೆ ಈ ನಾವು ಶತ್ರುವಿನ ಮನೆನೂ ಇದೇನೆ, ನಮಗೆ ಈ ಒಂದು ಕೆಲಸದ ವಿಚಾರ ಬಂದಾಗೂ ಇದೇ ಮನೆಯಲ್ಲಿ ಪೂರ್ಣ ದೃಷ್ಟಿ ಇಲ್ಲದೆ ಅವನು ಕಷ್ಟ ಅನ್ನೋದನ್ನ ಅನುಭವಿಸ್ತಾ ಇರ್ತಾನೆ. ಅಂದರೆ ಯಾವ ರೀತಿಯಲ್ಲಿ ಇರುತ್ತಪ್ಪ ಅಂದರೆ ಅವನೇ ಕೆಲಸ ಮಾಡ್ತಾ ಇರ್ತಾನೆ, ಅಂದರೆ ಬೆಳಗ್ಗೆಯಿಂದ ಸಂಜೆ ಗಂಟೆ ಮಾಡಿದ್ರು ಅವನಿಗೆ ಪ್ರಮೋಷನ್ ಅನ್ನೋದು ಸಿಗ್ತಾ ಇರಲ್ಲ, ಮತ್ತು ಅವನಿಗೆ ಒಂದು ಪೂರ್ಣ ಫಲ ಅನ್ನೋದು ಇರಲ್ಲ. ಯಾಕೆ ಕಾರಣ ಅಂದರೆ ಈ ಆರನೇ ಮನೆ, ಯಾಕಂದರೆ ಅದು ಆರನೇ ಮನೆಯ ಪೀಡಿತನಾದರೆ ಮತ್ತು ಆ ದಶಾಭುಕ್ತಿ ಅಂದರೆ ಆ ದಶಾವು ಅಂತರ್ಭುಕ್ತಿಯನ್ನು ನಾವು ನೋಡ್ಕೋಬೇಕಾಗತ್ತೆ. ಮತ್ತು ಇದು ಎಷ್ಟು ವರ್ಷಗಳ ಕಾಲ ಆ ಆ ವ್ಯಕ್ತಿಗೆ ಪೀಡಿತ ಅನ್ನೋದು ನೋಡ್ಕೋಬೇಕಾಗತ್ತೆ. ಅಂದರೆ ಈ ಲಗ್ನದಿಂದ ಪೀಡಿತನಾದರೆ ಒಂದು ಫಲ ಇರುತ್ತೆ, ಹಾಗೂ ದಶಾ ಭುಕ್ತಿಯಲ್ಲಿ ಪೀಡಿತನಾದರೆ ಒಂದು ರೀತಿಯಲ್ಲಿ ಇರುತ್ತೆ. ಇದೇ ಒಂದು ಸಮಾಚಾರ ಬಂದಾಗ ಅಂದರೆ ಕೆಲಸದ ವಿಚಾರದಲ್ಲಿ ಬಂದಾಗ ಯಾ ಎಷ್ಟು ಮಟ್ಟಿಗೆ ಇರುತ್ತಪ್ಪ ಅಂದರೆ ಈ ಒಂದು ಅವನು ಆ ಕೆಲ್ಸನೇ ವೃತ್ತಿನೇ ಬಿಟ್ಬಿಟ್ಟು ಆತ ಏನೋ ಬೇಡ ಅನ್ನೋ ಒಂದು ಮನೋಭಾವ ಅವನಿಗೆ ಬರೋ ಅಷ್ಟು ಅವನಿಗೆ ವೈರಾಗ್ಯತೆ ಹುಟ್ಬಿಡುತ್ತೆ. ಯಾಕಂದ್ರೆ ಆ ಪೀಡಿತ ಒಂದು ಆ ವಿಚಾರ ಬಂದಾಗ ಅಷ್ಟು ಫಲ ಸಿಗುತ್ತೆ. ಹಾಗಾಗಿ ಏನೇ ಒಂದು ದಶಾಭುಕ್ತಿ, ಏನೋ ಒಂದು ವಿಚಾರ ದಶಾ ಮತ್ತು ಅಂತರ್ಭುಕ್ತಿ ಬರ್ತಾ ಇದೆಯಪ್ಪ ಅಂದಾಗ ಅದನ್ನ ನಾವು ನೋಡ್ಕೋಬೇಕಾಗತ್ತೆ, ಕೇಳಬೇಕಾಗತ್ತೆ. ಮತ್ತೆ ಏನಾದ್ರು ಸಾಡೆ ಸಾತಿದ್ರು ಆ ವ್ಯಕ್ತಿ ಆ ಒಂದು ಆ ಒಂದು ದಶ ಹಾಗೂ ಭುಕ್ತಿಯ ಮೇಲೆ ಏನಾದರೂ ಒಂದು ಗ್ರಾಚಾರದ ಫಲ ಏನಾದ್ರು ಇದೆಯಾ ಅನ್ನೋದು ನಾವು ನೋಡ್ಕೋಬೇಕಾಗತ್ತೆ. ಅದ್ರದ ಡೇಟಾಬೇಸ್ ಮೇಲೆನೆ ನಮ್ ಏನಾದರೂ ಈ ಒಂದು ಕಾಟ ಏನಾದ್ರು ನಮ್ಗೇನಾದ್ರು ತಡೀತಾ ಇದೆಯಾ ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು. ಏನಂದ್ರೆ ಎಷ್ಟೋ ಜನರಿಗೆ ಈ ಒಂದು ಬಾಸ್ ಅನ್ನೋರು ಏನಿರ್ತಾರೋ ಅವರಿಂದ ಕಿರುಕುಳ ಇರುತ್ತೆ. ಇದು ಆರನೇ ಮನೆಯಿಂದ ದೃಷ್ಟಿ, ಅಂದ್ರೆ ಆ ಒಂದು ಇರೋ ಜಾಗದಲ್ಲೇ ಕಿರಿಕಿರಿ ಕಿರಿಕಿರಿ ಅನ್ನೋದು. ಅಂದ್ರೆ ಅವನೇನೇ ತಪ್ಪು ಮಾಡಿಲ್ಲ ಅಂದು ಇಲ್ಲ ನೀನ್ ತಪ್ಪು ಮಾಡಿದ್ಯಾ ಅನ್ನೋ ಅಂತ ಕಿರಿಕಿರಿ. ಅದು ಲಗ್ನದಿಂದ ಇದೆಯಾ ಅಥವಾ ಆ ದಶಾ ಭುಕ್ತಿ ಮೇಲೆ ಏನಾದ್ರು ಇದೆಯಾ? ಆ ದಶಾಭುಕ್ತಿ ಮೇಲೆ ಇದ್ದಿದ್ದು ಅದು ಆ ಮಟ್ಟಿಗೆ ಮಾತ್ರ ಇರುತ್ತೆ. ಆದ್ರೆ ಜನ್ಮದಿಂದ ಬಂದಿದ್ದಾದ್ರೆ ಅದು ಅವನಿಗೆ ಲೈಫ್ ಲಾಂಗ್ ಇದ್ದೇ ಇರುತ್ತೆ. ಇದನ್ನ ನಾವು ತಿಳ್ಕೊಬೇಕಾಗಿರೋದು. ಎರಡು ತರದ ನಮಗೆ ಶತ್ರುಗಳ ಕಾಟ. ಈ ಶತ್ರುವಿನ ಕಾಟ ನಾವು ನೋಡೋದೇ ಆರನೇ ಮನೆಯಲ್ಲಿ. ಯಾವುದೇ ಒಬ್ಬ ಶತ್ರು ಅನ್ನೋದು ಎಲ್ಲಿ ಬರ್ತಾನಪ್ಪ ಅಂದ್ರೆ ಒಂದು ವ್ಯಾಪಾರದಲ್ಲೂ ಬರ್ತಾನೆ, ಕೆಲಸದಲ್ಲೂ ಬರ್ತಾನೆ, ಜೀವಂತ ಕಾಲದಲ್ಲಿ ಇದ್ದ ಇಷ್ಟ ಇದ್ದಷ್ಟು ದಿನಗಳ ಕಾಲನು ನಮಗೆ ಶತ್ರುಗಳ ಕಾಟ. ಅಂದ್ರೆ ಯಾಕಂದ್ರೆ ಇದು ಎರಡು ಭಾಗನಾದ್ರೂ ಮಾಡ್ತೀನಿ ಈ ವಿಡಿಯೋನ. ಯಾಕಂದ್ರೆ ತಮ್ಗೆ ಈ ಶತ್ರುವಿನ ಕಾಟ ಅಂದಿದ ತಕ್ಷಣ ಎಷ್ಟೋ ಜನರಿಗೆ ಈ ಮಾಟ ಮಂತ್ರದ ಪ್ರಯೋಗಗಳು ಬರುತ್ತೆ ಇಲ್ಲಿ. ಹಾಗಾಗಿ ಇದೇ ಮನೆಯನ್ನ ನಾವು ಪೀಡಿತ ನೋಡ್ತೀವಿ. ಅದ್ರ ಜೊತೆಯಲ್ಲಿ ಈ ಈ ಮನೆ ಇನ್ನೊಂದು ತೋರ್ಸುತ್ತೇನಪ್ಪ ಅಂದ್ರೆ ನಮ್ಮ ಸೋದರಕ್ಕೆ ಸಂಬಂಧ, ಅಂದ್ರೆ ಸೋದರನ ಮಾವ, ಆ ಸಂಬಂಧನೂ ಕೂಡ ನಾವು ಇಲ್ಲೇ ನೋಡ್ತೀವಿ. ಹಾಗಾಗಿ ಈ ಒಂದು ಪೀಡಿತ ಏನ್ ಪೀಡಿತ ಆಗಿರುತ್ತೋ ಅಂದ್ರೆ ಏನಾದ್ರು ಕೆಲಸದಲ್ಲಿ ಪೂರ್ತಿಯಾಗಿ ಒಂದು ಕೆಡಕಾಗ್ತಾ ಇದೆ ಅಂದಾಗ, ಜನ್ಮದಿಂದಾನೇ ಆಗಿದೆ ಅಂದಾಗ ನಮ್ಮ ಲಗ್ನದಿಂದ ಐದ್ ಒಂದು ಆರನೇ ಮನೆ ಅಧಿಪತಿ ಯಾವ ಮನೆಯಲ್ಲಿದ್ದಾರೆ ಮತ್ತೆ ಆ ಪೀಡಿತವಾಗಿರೋದು ಎಷ್ಟು ಮಟ್ಟಿಗೆ ಇದೆ ಅನ್ನೋದು ಮೊದಲನೆಯದಾಗಿ ತಿಳ್ಕೊಬೇಕು. ಅದ್ರ ಜೊತೆಯಲ್ಲಿ ನಮಗೆ ಐದನೇ ಮನೆ ಎಷ್ಟು ಬಲ ಇದೆ ನೋಡಿ. ಯಾವತ್ತೇ ಆಗ್ಲಿ ನಾನು ಅವ ಅಂದಿನ ದಿನದಿಂದ ಅಂದ್ರೆ ಈ ಒಂದು ಜ್ಯೋತಿಷ್ಯದ ವಿಚಾರ ಬಂದಾಗಿಂದನೂ ತಮ್ಗೆ ತಿಳಿಸೋದೇನಪ್ಪಾ ಅಂದ್ರೆ ಮೊದಲನೇದಾಗಿ ಲಗ್ನ, ರಾಶಿ, ಇನ್ನೊಂದು ಐದನೇ ಮನೆ. ಈ ಎಲ್ಲದಕ್ಕೂ ಕಾರಣ ಈ ಮೂರನೇ. ಅಂದ್ರೆ ಈ ಮೂರು ಚೆನ್ನಾಗಿತ್ತು ಅಂದ್ರೆ ಯಾವುದೇ ಒಬ್ಬ ಮನುಷ್ಯ ಏನು ಒಂದು ಹರಿಯತಕ್ಕಂಥ ನೀರಲ್ಲಿ ಅಥವಾ ಒಂದು ಸಮುದ್ರದಲ್ಲಿ ಈಜುವಂತ ಶಕ್ತಿ ಬೇಕಪ್ಪ ಅಂದ್ರೆ ಈ ಮೂರು ಚೆನ್ನಾಗಿರ್ಬೇಕು. ಈ ಮೂರು ಯಾ ಈ ಮೂರಲ್ಲಿ ಯಾವುದಾದ್ರೂ ಒಂದು ಕುಂಠಿತ ಆದ್ರೆ ಅವನಿಗೇನಪ್ಪ ಆಗುತ್ತೆ ಅಂದ್ರೆ ಯಾವುದೇ ತರದ ತೊಂದರೆ ಇದ್ರು ಅಂದ್ರೆ ಮುನ್ನುಗ್ಲಿಕ್ಕೆ ಹಿಂದೇಟು ಹೊಡಿಲಿಕ್ಕೆ ಶುರುವಾಗ್ತಾರೆ. ಹಾಗಾಗಿ ಈ ಮೂರಕ್ಕೇನಾದ್ರು ತೊಂದರೆ ಇದೆಯಾ, ಯಾವುದೇ ಒಂದು ಸಮಯ ಯಾವುದೇ ಒಂದು ವರ್ಷ ಬಂತು ಅಂದ್ರೆ ನಿಮ್ಮ ಒಂದು ಹುಟ್ಟಿದ ವರ್ಷ ಬಂತು, ಆ ವರ್ಷದಿಂದ ನಾವು ಜನ್ಮದ ಜಾತಕವನ್ನು ತಗೊಂತೀವಿ. ಹಾಗೂ ಉ- ಉ- ಉಗಾದಿ ಹಬ್ಬ ಬಂತು, ಆ ಉಗಾದಿ ಹಬ್ಬದ ನಂತರದಿಂದ ಹೇಗೆ ಫಲ, ಏನ್ ಫಲ ಅನ್ನೋದು ನಾವು ನೋಡ್ಕೋಬೇಕಾಗತ್ತೆ. ಏನಾದ್ರು ಈ ವರ್ಷ ಏನಾದ್ರು ಕಿರುಕುಳ ಇದೆಯಾ, ಮತ್ತೆ ಈ ಮುಂದಿನ ದೃಷ್ಟಿ ಏನಿದೆ ಅಂದ್ರೆ ಎಷ್ಟೋ ಜನಕ್ಕೆ ಈ ಕೆಲಸದಿಂದನೇ ತೆಗ್ದಾಕ್ತಾ ಇರ್ತಾರೆ. ಅಂದ್ರೆ ಈ ಇಮ್ಮಿಡಿಯೇಟ್ ಆಗಿ ಇಮ್ಮಿಡಿಯೇಟ್ ಆಗಿ, ಯಾಕಂದ್ರೆ ಅವನಿಗೆ ಒಂದು ಲಕ್ಷಗಟ್ಟಲೆ ಸಂಬಳ ಬರ್ತಾ ಇರುತ್ತೆ, ಆದ್ರೆ ಆ ಟೈಮ್ ಇಮ್ಮಿಡಿಯೇಟ್ ಆಗಿ ಒಂದು ಕೆಲಸ ಹೊರ್ಟೋಗುತ್ತೆ. ಕಾರಣ ಏನು? ಯಾಕಂದ್ರೆ ಯೋಗಕಾರಕ, ಅವಯೋಗಿಕಾರಕ ಹಾಗೂ ಒಂದು ಅವನಲ್ಲಿ ಇರತಕ್ಕಂಥ ದ್ರೇಕಾಣದ ಅಧಿಪತಿಗಳು ಆಗ್ತಾರೆ, ಕಾರಣ ಆಗ್ತಾರೆ. ಹಾಗೂ ನವಂಶದ ಅಧಿಪತಿಗಳು ಅಂದ್ರೆ ಈ ದ್ರೇಕಾಣ ನವಂಶಾಧಿಪತಿಗಳು ಅವರೇ ಏನಾರು ಆಗಿದ್ರು ಕೂಡ ಕಾರಣ ಆಗ್ತಾರೆ. ಇಷ್ಟು ಎಲ್ಲ ಒಂದೊಂದಕ್ಕೂ ಒಂದೊಂದು ಲಿಂಕ್ ಅನ್ನೋದಿದೆ. ಏನು ಅಂದ್ರೆ ಯಾವುದೇ ಒಂದು ವ್ಯಕ್ತಿ ಅಂದ್ರೆ ನಾವೇ ಆಗ್ಲಿ ನೀವೇ ಆಗ್ಲಿ ಏನಾದ್ರೂ ಒಂದು ವಿಚಾರ ಅಂತ ಕೇಳಿದಾಗ ಒಂದು ಏನೋ ಒಂದು ಒಬ್ರು ತಮಗೇನಾದ್ರೂ ಒಂದು ಒಂದು ಏನೋ ಒಂದು ವಿ- ಫಲ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಒಂದು ಎಳ್ಳು ದೀಪ ಹಚ್ಲಿಕ್ಕೋ ಏನೋ ಒಂದು ಆ ದೀಪದ ಆರತಿಯನ್ನು ಮಾಡಕ್ಲೆ ಅಂತ ಹೇಳಿದ್ದಾರೆ ಅಂದ್ರೆ ಅದನ್ನ ಪೂರ್ಣ ಫಲ ಆಗ್ಬೇಕು ಅಂದ್ರೆ ಅವ್ರು ಒಂಬತ್ತು ವಾರ ಮಾಡಕ್ಕೇನೋ ಹೇಳಿದ್ದಾರೆ. ಆದ್ರೆ ಒಂಬತ್ತು ವಾರ ಆದ್ಮೇಲೆ ನಾವು ನಿಲ್ಸ್ಬೇಕು, ಅದು ತಪ್ಪು. ಆಕ್ಚುಲಿ ಆ ವ್ಯಕ್ತಿಯ ಗೋಚಾರದ ಫಲದ ಮೇಲೆ ಅಷ್ಟೇ ಅವ್ರು ಒಂಬತ್ತು ವಾರ ಹೇಳಿರ್ತಾರೆ. ಆದ್ರೆ ನಿಮ್ಮ ಪೂರ್ಣ ಫಲ ನಿಮ್ಗೆ ಪೂರ್ಣ ಫಲ ಆಗೋ ತನಕ ಯಾವುದೇ ಕಾರಣಾಂತರವೂ ಕೂಡ ಅದನ್ನ ನಿಲ್ಸ್ಬಾರ್ದು. ನಿಲ್ಸದೆ ನಾವು ಪೂರ್ಣ ಫಲದಲ್ಲಿ ಮಾಡ್ಕೊಂಡು ಹೋದೇ ಆದ್ರೆ ಒಂದು ಏನೇ ಒಂದು ಲಗ್ನದಲ್ಲಿ ಆಗಿರತಕ್ಕಂಥ ಎಫೆಕ್ಟ್ನೆಸ್ ಕಮ್ಮಿ ಆಗುತ್ತೆ. ಆದ್ರೆ ಈ ದಶಾಭುಕ್ತಿ ಮೇಲೆ ಆಗುವಂಥ ಫಲ ಅದಕ್ಕೆ ಸಂಬಂಧಪಟ್ಟದಂಥದ್ದು. ಅಂದ್ರೆ ಆ ಸಮಯಕ್ಕೆ ಏನು ಯಾವ ದಶ ಅಂತರ್ಭುಕ್ತಿ ನಡೀತಾ ಇದೆಯೋ ಅದಕ್ಕೆ ಆ ಒಂದು ಶಾಂತಿ ಅನ್ನೋದು ಮಾಡಿಸ್ಕೊಂಡು ಗ್ಯಾರಂಟಿ ಅದು ಡಿಫ್ರೆನ್ಸ್ ಆಗತ್ತೆ. ಹಾಗಾಗಿ ಇದು ಒಂದೊಂದೇ ಭಾಗಗಳಿದೆ, ಅದನ್ನ ನಾವು ಷಡ್ಬಲಗಳು ನೋಡ್ಕೊಂತೀವಿ, ಒಂದಕ್ಕೊಂದು ಸಂಬಂಧ ಇದೆ. ಹಾಗಾಗಿ ಈ ಒಂದೊಂದೇ ಭಾಗವನ್ನು ನಾನು ಮುಂದಿನ ನನ್ನ ವಿಡಿಯೋಲಿ ಚಿಕ್ಕದಾಗಿ ತಿಳಿಸ್ತೀನಿ. ಯಾಕಂದ್ರೆ ಎಷ್ಟೋ ಜನರು ಕೇಳ್ಕೊಂಡ್ರು ಏನು ಅಂದ್ರೆ ವಿಡಿಯೋ ಜಾಸ್ತಿ ಆದಷ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅನ್ನೋ ಒಂದು ಕಾರಣಾಂತರವಾಗಿ ಚಿಕ್ಕದಾಗಿ ನಿಮ್ಗೆ ತಮ್ಗೆಲ್ಲ ಈ ಜ್ಯೋತಿಷದ ವಿಚಾರವನ್ನು ಅಂದ್ರೆ ಹೇಗೆ ಒಬ್ರು ಜ್ಯೋತಿಷ್ರ ಹತ್ರ ನೀವು ತಿಳ್ಕೋಬಹುದು ಅನ್ನತಕ್ಕಂಥ ವಿಚಾರವನ್ನು ಮಾತ್ರನೇ ತಿಳಿಸ್ತಾ ಇದೀನಿ. ನಾವು ನಿನ್ ನಿಮ್ಗೆ ಪೂರ್ಣವಾದ ವಿವರವನ್ನು ನಾನು ಎಂದಿಗೂ ನೀಡ್ತಾ ಇಲ್ಲ. ಏನು ಯಾವ ವಿಚಾರ ಹೇಗೆ ತಿಳ್ಕೋಬೇಕು ಅನ್ನೋವಂಥದ್ದು ಮಾತ್ರ ತಿಳಿಸ್ತಾ ಇದೀನಿ. ಈ ವಿಚಾರ ತಮ್ಗೇನಾದ್ರು ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಏನಾದ್ರು ತಿಳ್ಕೋಬೇಕು ಅನ್ನೋದಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೊಡೋದನ್ನ ಮರಿಬೇಡಿ. ನಮಸ್ಕಾರ.